ಇಲ್ಲ, ಅದೊಂದು ಟಾಸ್ಕ್ ಅಷ್ಟೇ. ಊಸರವಳ್ಳಿ ಅದು ಇದು ಅಂತ ಒಂದಷ್ಟು ಬೋರ್ಡ್ ಇರುತ್ತೆ, ಒಬ್ಬೊಬ್ರಿಗೆ ಹಾಕೋದು ಅದೊಂದು ಗೇಮ್ ಅಷ್ಟೇ.
ಓಕೆ,
ಅದು ಹಾಕಿದ್ರು ಅಂತ ಯಾವುದೇ ಬೇಜಾರಿಲ್ಲ, ಏನೂ ಇಲ್ಲ. ಯಾಕಂದರೆ ಧನು ನಾವು ಒಂದು ಒಳ್ಳೆ ಫ್ರೆಂಡು. ಯಾಕಂದರೆ ಅವರು ಕಲರ್ಸ್ ಕನ್ನಡದಲ್ಲಿ ಸೀರಿಯಲ್ ಮಾಡ್ತಾಯಿದ್ರು, ನಾವು ಗಿಚ್ಚಿಗಿಲಿ ಮಾಡ್ತಾಯಿದ್ದೋ. ಅವರು ತುಂಬ 4.5-5 ವರ್ಷ ಮಾಡಿರೋದ್ರಿಂದ ಒಳ್ಳೆ Karnataka ದ ಜನಗಳ ಪ್ರೀತಿ ಗಳಿಸಿದ್ದಾರೆ. ನಾನು ಆಮೇಲೆ ಮನೆ ಒಳಗೆ ಯಾರ ಜೊತೆನೂ ದ್ವೇಷ ಈ ಥರದ್ದು ಜಗಳ ಈ ಥರದ್ದು ಆಡಿಲ್ಲ, ಎಲ್ಲರ ಜೊತೆ ಪ್ರೀತಿ ವಿಶ್ವಾಸದಿಂದನೇ ನಾನು ಇದ್ದಿತ್ತು. ಬಟ್ ನಾನು ಮನೆಯಿಂದ ಆಚೆ ಬರೋಕ್ಕೆ ತುಂಬ ಬೇರೆ ಒಂದು ಕಾರಣ ಅಷ್ಟೇ. ಅದರಿಂದ ನನಗೆ ಬೇಡ ಬಿಗ್ ಬಾಸ್ ಅಂತ ಅನ್ನಿಸ್ತು.
ಆಕ್ಚುಲಿ ಏನಾಯ್ತು ಸರ್?
ಅವ್ರು ಏನಾಯಿತು ಅಂದರೆ, ಅವತ್ತು ಸುದೀಪ್ ಸರ್ ಸ್ಟೇಜ್ ಮೇಲೆ ಕರೆದ್ರು. ಅವರು ಏನಕ್ಕೆ ಆಚೆ ಬಂದ್ರಿ ಅಂತ ಅಂದರು. ನಾನು ಅವ್ರಿಗೂ ಸುದೀಪ್ ಸರ್ಗೆ ಏನು ಹೇಳಿದೆ ಅಂದರೆ, ಸರ್ ನಾನು ಯಾರಿಗೂ ಹೇಳಲ್ಲ ಸರ್ ಇರಿ ಅಂತ ಅಂದೆ.
ಹೌದು,
ಅದೇ ಗುಟ್ಟು ರಹಸ್ಯ
ಅದರಿಂದ
ಅದೇ ನಿಮ್ಗೆ ಹೇಳಿದ್ರ ಏನಾದ್ರು ಯಾಕೆ ಬಂದ್ರು ಅಂತ?
ನಿಮ್ಗೂ ಹೇಳ್ತಿದ್ದಾರೆ, ನಮ್ಗೆ ಹೇಳಿರ್ತಾರೆ. ಬಟ್ ಅದು ಇನ್ನೊಂದಿನ ಅವ್ರು ಯಾವತ್ತಾದ್ರೂ ಪ್ರಸ್ತಾಪ ಮಾಡ್ತಾರೆ.
ಅದು ಬೇಡ, ಈಗ ಹೇಳೋದು ಬೇಡ ಅಂತಿದ್ದೀವಿ ಅಷ್ಟೇ.
ಓಕೆ,
ಯಾವತ್ತರ ಒಂದಿನ ಒಳ್ಳೆ ವೇದಿಕೆ ಸಿಕ್ತಾಗ ಇದೇ ಥರ ನಮ್ಮ ನಿಮ್ಮ
ನೀವು ಸ್ವಲ್ಪ ಕ್ಯೂರಿಯಾಸಿಟಿ ಆಗ್ಬಿಟ್ಟಿದ್ರಿ.
ನಾನು ಇದು ಏನಾಗಿರ್ಬೋದಲ್ಲಿ ಎಂತ ವಿಷಯ ಯಾಕಂತ ಹೇಳಿದ್ರೆ ಯಾವುದೇ ಫೋನ್ ಕಾಲ್ ಇಲ್ಲ, ಯಾವುದೇ ಮೆಸೇಜ್ಗಳಿಲ್ಲ, ಮನೇಲಿ ಏನಾಗ್ತಾ ಇದೆ ಹೊರಗಡೆ ಏನಾಗ್ತಾ ಇದೆ ಅನ್ನುವಂಥ ವಿಷಯನೂ ನಿಮ್ಗೆ ಗೊತ್ತಾಗಲ್ಲ.
ಮಾತುಕತೆ ಹೆಂಗೆ. ಹೌದು
ಆದ್ರೂ ಕೂಡ ನೀವು ಯಾವ ರೀತಿ ಡಿಸಿಷನ್ ತಗೊಂಡ್ರಿ ಅಂತ ಹೇಳಿ ಎಲ್ಲರೂ ಕೂಡ ಇವಾಗ ನೆಕ್ಸ್ಟ್ ಎಲ್ಲರೂ ಕೂಡ ಥಿಂಕಿಂಗ್ ಜಾಸ್ತಿ ಆಗುತ್ತೆ.
ಹೌದು.
ಹೆಲ್ತ್ ಪ್ರಾಬ್ಲಮ್ ಏನಾದ್ರೂ ಆಯ್ತಾ ಸರ್ ನಿಮ್ಗೆ?
ಇಲ್ಲ, ಆರಾಮಾಗಿ ಚೆನ್ನಾಗಿದ್ದೀನಿ, ನೀವೇ ಇಲ್ದಿರ.